ಅಣ್ಣ, ಈ ರೇಸ್ ಗಾಡಿ ಬಗ್ಗೆ ತಿಳಿಸ್ಕೊಕೊಡ್ರಿ ಅಣ್ಣ.
ಅಣ್ಣ, ಚಕಡಿ ಗಾಡಿ ಅಂತ.
ಚಕಡಿ ಅಂತಾರೆ ಅಣ್ಣ.
ಹಾಂ,
ಅಣ್ಣ, ಇದು ಟೈರ್ ಎಲ್ಲ ಇದು ಟ್ಯೂಬ್ ಅಣ್ಣ ಇದು?
ಇಲ್ಲ, ಟೈರ್ ಅದು.
ಪ್ರೀತಿ ಯಾವ ಥರ ಇದೆ ಅಂದರೆ ಕ್ರೇಜು ಒಂಥರ ಹುಚ್ಚು. ರೈಟು ಬನ್ರಿ. ಹಾಂ, ರೈಟು ಬನ್ರಿ, ರೈಟು ಬನ್ರಿ. ಹಾಂ, ಸಾಕು, ಸ್ಲೋ. ಹಾಂ, ಸಾಕು ಸಾಕು, ಸ್ಲೋ ಸ್ಲೋ ಗಾಡಿ, ಸ್ಲೋ ಸ್ಲೋ ಸ್ಲೋ. ಅಣ್ಣ, ಈ ರೇಸ್ ಗಾಡಿ ಬಗ್ಗೆ ತಿಳಿಸ್ಕೊಕೊಡ್ರಿ ಅಣ್ಣ.
ಅಣ್ಣ, ರೈಸ್ ಗಾಡಿ ಬಗ್ಗೆ ನನಗೇನು ಗೊತ್ತಿರಲಿಲ್ಲ.
ಅಣ್ಣ
ನಮ್ಮ ಚಿನ್ಕುರ್ಸಿಲಿ ಗಾಡಿ ರೈಸ್ ಅಂತ ಬಂಡೆ ಚಕಡಿ ಗಾಡಿ ರೈಸ್ ಅಂತ ಹೇಳಿದಲ್ಲ, ಆವಾಗಿನ ಸ್ವಲ್ಪ ಅಲ್ಪ ಸ್ವಲ್ಪ ರೂಪಾಯಿ 4 ಕಣ್ಣು ತಿಳ್ಕೊಂಡಿದ್ದೆ.
ತಿಳ್ಕೊಂಡಿದ್ರ
ರೂಪಾಯಿ ರೂಪಾಯಿ ತಿಳ್ಕೊಳ್ಳಿಲ್ಲ.
ಅಣ್ಣ?
ಇದು ಮಹಾರಾಷ್ಟ್ರ ಕಡೆ ಹೋಗಿದ್ದೆ ನಾನು, ಅದೇ ಥರ ಇತ್ತು. ಇನ್ನೊಂದು ಥರ ಕೂತ್ಕೊಂಡು ಹೊಡಿಯೋದೈತೆ ಮಹಾರಾಷ್ಟ್ರ ಕಡೆ.
ಅಣ್ಣ
ತಮಿಳ್ನಾಡು ಇಬ್ಬರು ಹೊಡಿಯೋದೈತೆ ಜಲ್ಲಿಕಟ್ಟದು ರೇಕ್ಲಾ ಅಂತ, ಈ ಚಕಡಿ ಗಾಡಿ ಅಂತ.
ರೇಕ್ಲಾ. ಇದ್ರ ಹೆಸ್ರೇನಣ್ಣ? ಚಕಡಿ ಅಂತಾರೆ ಅಣ್ಣ.
ಹಾಂ,
ಅಣ್ಣ, ಇದು ಟೈರ್ ಎಲ್ಲ ಇದು ಟ್ಯೂಬ್ ಅಣ್ಣ ಇದು?
ಇಲ್ಲ, ಟೈರ್ ಅದು.
ಟೈರ್ ಅಣ್ಣ ಇದು.
ಹಾಂ
ಅಣ್ಣ, ಇದು ಎಷ್ಟು ಕೆಜಿ ತೂಕ ತಡೀತಾ ಇದೆ ಅಣ್ಣ ಇಲ್ಲಿ?
ಅಣ್ಣ, ಒಂದು ಹೆಚ್ಚು ಕಮ್ಮಿ 1.5 ಕ್ವಿಂಟಲ್ ತಡೀತದೆ.
1.5 ಕ್ವಿಂಟಲ್ ತಡೀತಾ ಇದೆ ಅಣ್ಣ. ಹಿಂದೆ ಇಲ್ಲಿ ವೆಯ್ಟ್ ಹಾಕ್ತೀರಾ?
ಇಲ್ಲ, ವೈಟ್ ಏನೂ ಇಲ್ಲ. ಒಬ್ಬ ಇಲ್ಲೇ ಕೂತ್ಕೊಂಡೆ ಹಿಂಗೆ ಹೊಡಿಯೋದು, ಇಲ್ಲೇ ಕೂತ್ಕೊಂಡು ತೂಕ ಹಾಕಲ್ಲ.
ಕುತ್ಕೊಳ್ಳೋದಷ್ಟೇ, ಇದು ತೂಕ ಹಾಕಲ್ಲ. ತೋರಿಸ್ತೀರಣ್ಣ ಹೆಂಗೆ ಕುತ್ಕೊಳ್ಳೋ ಹಂಗೆ ತೋರಿಸ್ತೀರಣ್ಣ ಒಂದ್ಸಲ?
ಹಿಂಗೆ ಹಿಡ್ಕೊಂತಾರಣ್ಣ, ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ದೆ ಹಿಂಗೆ ಕೂತ್ಕೊಳ್ಳೋದು ಹಿಂಗೆ.
ಹ್ಞೂ ಅಣ್ಣ. ಹ್ಞೂ ಹ್ಞೂ ಕುತ್ಕೊಳ್ಳೋದು. ಹಿಂದೆ ಒಬ್ರು ಇರ್ತಾರಾ?
ಇಲ್ಲ, ಯಾರೂ ಇಲ್ಲ.
ಒಬ್ಬರೇ?
ಈ ಚಕಡಿ ಗಾಡಿ ಇದ್ರೆ ಒಬ್ಬರು, ರೇಕ್ಲಾ ರೈಸ್ ಅಂದರೆ ಇಬ್ಬರು, ಬಂಡಿ ರೈಸ್ ಅಂದರೆ ಇಬ್ಬರು ಇಬ್ಬರು ಓರಿ ಹಿಡ್ಕೊಳ್ಳೋದು.
ಒಬ್ಬರು. ಬಂಡಿ ರೇಸನ್ ಇಬ್ಬರು. ಹಿಂಗೆ ಹಿಡ್ಕೊಂಡು ಕುತ್ಕೊಳ್ಳೋದು, ಓರಿ ಹಿಡ್ಕೊಳ್ಳೋದು. ಓಕೆ ಅಣ್ಣ. ಹಿಂದೆ ಅಣ್ಣ ಈಗ ಎತ್ಕೊಬಿಡಲ್ವಾ ಇದು ವೆಯ್ಟ್ಗೆ?
ಇಲ್ಲ, ಎತ್ಕೊಳ್ಳಲ್ಲ, ಎತ್ಕೊಳ್ಳಲ್ಲ.
ಎತ್ಕೊಳ್ಳಲ್ಲ ಅಣ್ಣ.
ಇದು
ಇದು ಬ್ಯಾಲೆನ್ಸ್ ಅಣ್ಣ, ಕಲ್ಗಿಲ್ ಮೇಲೆ ಹತ್ತಿಸಿದ್ರೆ ಜಂಪಿಂಗ್ ಗೊತ್ತಾ?
ಏನು ಜಂಪಿಂಗ್ ಜಂಪಿಂಗ್ ಎಲ್ಲ ಮುರ್ಕೊಂಡೋಗ್ಲಿ.
ಅಂದರೆ ರೈಡ್ರ್ ಮೇಲೆ ಇರ್ತೈತಾ ಜಾಕಿ?
ಅಲ್ಲ, ಜಾಕಿ ಮೇಲೆ ಇರ್ತಾರೆ ರೈಟ್ರು.
ನೀವು ಯಾರು ಓಡಿಸ್ತೀರಣ್ಣ ಇಲ್ಲ ಜಾಕಿ ನಿಮ್ಮ ಮಗ ಕಲ್ತಾರೆ
ನಮ್ಮ ಮಗ ಓಡಿಸ್ತಾರೆ. ಪಿಚ್ಕೋದ್ರೆ ಜಾಕಿಗಳು ರೈಟ್ರುಗಳು, ಇಲ್ಲಿ ನಮ್ಮ ಮಗ.
ರೈಡ್ರುಗಳು? ನಿಮ್ಮ ಮಗ
ನಾವು ಕರ್ಗಳಿಗೆ ಇದು ಏನು ಹೇಳಲ್ಲ, ಒಂದು ಬೇಜಾರ್ತನ ಹೋಗ್ತದೆ, ಒಂದು ಕಲಿಯುಗ ಇದು ಕಲಿಬೇಕು ಅಂತ ಹೇಳ್ಬಿಟ್ಟು ನಾನು ಕಲಿಸ್ತಾ ಇದ್ದೆ.
ಹಾಂ ಕಲಿಸ್ತಾ ಹೋಗ್ಕೊಳ್ಳೋಣ ಅಣ್ಣ. ಇದು ಗಾಡಿ ಏನು ಬೆಲೆ ಆಯ್ತಣ್ಣ?
ಅಣ್ಣ, ಇದು ಗಾಡಿ ಬೆಲೆ ಕೊಟ್ಟಿಲ್ಲ ನಾನು. ನಮ್ಮ ಫ್ರೆಂಡ್ ಹತ್ರ ಇತ್ತು, ಅವ್ರು ನಮ್ಮ ಸುಲ್ತಾನ್ ಹಾಕ್ಕೊಂಡೋಗಿದ್ರು ಶಿವಳ್ಳಿ ಜಾತ್ರೆಗೆ.
ಅಣ್ಣ ಅಣ್ಣ ಅಣ್ಣ
ಅಲ್ಲಿಂದ ಸ್ನೇಹಿತರ ಆಗಿ ನಮ್ಮ ಕರುಗಳವೆ ನೋಡ್ಕೊಂಡ್ಬಿಟ್ಟು ನಾವು ಕಳ್ಸ್ಕೊಂತೀವಿ ಅಂತ ಹೇಳ್ಬಿಟ್ಟು ಒಡ್ದು ಕಳ್ಸವ್ರೆ.
ತಗೊಬಂತ್ರ ಅಣ್ಣ. ಈಗ ಯಾರು ತಗೋಬೇಕು ಅಂದ್ರೆ ಏನು ಬೆಲೆ ಆಗ್ಬೋದು ಒಂದು ಅಂದಾಜು?
ಅಣ್ಣ, 16ರಿಂದ 20 ಸಾವಿರ ಗಂಟೆ ಐತೆ, 20 ಸಾವಿರ ಐತೆ ಚಕಡಿ ಗಾಡಿ.
16-20 ಸಾವಿರ. ಚಕ್ಕಡಿ ಅಣ್ಣ ಇದು. ಈಗ ಈ ಕಡೆ ಈ ಕಡೆ ನಗಕ್ಕೆ ಹಸ ಕಟ್ಟೋದು, ಓರಿ ಕಟ್ಟೋದು.
ಹಾಂ, ಅವ್ರಿ ಕೊಟ್ಟದ್ದು.
ಓಕೆ ಅಣ್ಣ, ಕಟ್ಟೋಣ ಅಣ್ಣ ನಗುಕ್ಕೆ.
ಹಾಂ, ಕಟ್ಟಣ ಕಟ್ಟಣ.
ಹಾಂ ಸರಿ
ಹ್ಞೂ, ರೈಸ್ಕಂದ್ರೆ ಒಂದೇ ಒಂದೇ ಸಮ ದನ ಸಿಕ್ಕಲ್ಲ.
ಅಣ್ಣ. ಐಸಿ ಹಾಕೋಣ ಅಣ್ಣ.
ಒಂದು ಎಡ್ಗೋಲ್ ಇರ್ತದೆ, ಯಾವ ಫಾಸ್ಟ್ ಇರ್ತದೆ, ಪೋಲ್ ಪಕ್ಕ ಅಂತ ಇರ್ತದೆ, ಜನ ಮಗ್ಳು ಅಂತ ಹೇಳ್ತಾರೆ.
ಅಣ್ಣ ಅಣ್ಣ ಓಕೆ ಓಕೆ.
ಆ ಟೈಮಲ್ಲಿ ನೋಡ್ಕೊಂಡು ಹೊಡಿಬೇಕು ನಾವು.
ಅದೇ ಅಣ್ಣ, ಸ್ಪೀಡ್ ಇರೋದ ಬಲ್ಗೋಲ್ ಹಾಕ್ತೀರಾ ಎಡಗೋಲ್ ಹಾಕ್ತೀರಾ?
ಹಾಂ,
ಇವಾಗ ಎರಡರಲ್ಲೂ ಒಂದು ಒಂದು ಹೆಜ್ಜೆ ವ್ಯತ್ಯಾಸ ಇರ್ತೈತೆ.
ಅದು ಹೇಳೋಕ್ಕಾಗಲ್ಲ.
ಹಾಂ ಜಾಕೆ ಮೇಲ
ಜಾಕಿ ಮೇಲೆ ಅದು ಎಡಗೋಲೆ ಜಾಸ್ತಿ, ನೇಗಲ್ಗೆ ಬಲಗೋಲ್ಗೆ ಎತ್ತು ಕಾಸಿ. ಗಾಡಿಗೆ ಪ್ರತಿಯೊಂದು ಗಾಡಿಗೂ ಎಡಗೋಲ್ಗೆ ಎತ್ತು ಜಾಸ್ತಿ.
ಅಣ್ಣ ಇವಾಗ ಪ್ರಾಣಿ ಹಿಂಸೆ ಮಾಡ್ತಾ ಇದೀವಿ ಅಂತ ಅನ್ಕೋತಾರೆ ಅಣ್ಣ.
ಮಾರ್ನ
ನೀವು ತಿನ್ಸೋದು ಅದು ಯಾರೂ ನೋಡಿರಲ್ಲ, ಅದಕ್ಕೇನು ಹೇಳಕ್ ಇಷ್ಟಪಡೋದು?
ಅದು ಯಾರು ಕೊಡ್ತಾರ ಅದು?
ಯಾರು ನೋಡ್ತಾ ಇರೋದನ್ನ?
ಅದು ನಾನೇ ತಿನ್ನಲ್ಲ, ಹಂಗೆ ತಿನ್ನಿಸ್ತೀನಲ್ಲ.
ಬರೀ ಇಲ್ಲಿ ಅಡೇಟ್ ಹೊಡೆಯೋದು ನೋಡಿರ್ತಾರಣ್ಣ ರೇಸಲ್ಲಿ, ಅದಕ್ಕೆ ತಿನ್ಸೋದು, ಅದಕ್ಕೆ ಪ್ರೀತಿ ಮಾಡೋದು.
ಹಾಂ ಹಾಂ ಹಾಂ, ಮಾಡ್ಬೇಕು.
बस
ಹಾಂ
अब गाड़ी जो को उन्हें सीधा ही डावा
ಸರ್ ಓ घप जो छोड़ रसी।
रस्सी कभी बाहर दे रहे।
ए नाती ಬಂತು ರಾಮ್ ರಸ್ಯ ಬೈ ಮಂತುರ ಪಗಳ.
मारी चल तू उठा रस्सी बाहर डाल फर्स्ट अभी गाड़ी चढ़े के बाद जाग देना उस बाजू
ಅಣ್ಣ ಗಾಡಿ ಕಟ್ಟಿದ್ಮೇಲೆ ನಿಮ್ ಕಂಟ್ರೋಲ್ ಸಿಗಲ್ಲ, ನೀವು
ಹಾಂ,
ಇಲ್ಲ ಇಲ್ಲ ಬಗ್ಸ್ಬೋದು
ಹಿಡಿಯೋಕ್ಕಾಗಲ್ಲ, ಓಡಿಸ್ಲೇಬೇಕು,
ಅದು ಅದೇ ಹೇಳ್ತಾರ
ಮಾತಿಂದಾನೆ ನಿಲ್ಸ್ಕೊಬೇಕಾ
ಮಾತಿನ ನಿಲ್ಸ್ಕೋಬೇಕು.
ನಮ್ಮ ಮಾತಲ್ಲ. ಹಾಂ,
ಅದ
ऐसा पकड़ तो नहीं नहीं अब तू पकड़, तू छोड़
छोड़ छोड़ रसी, लूस छोड़।
ಯಾರು ಓಡಿಸೋರು ಗಾಡಿ? ರೈಡ್ರು
सेकंड यो
नको नको,
छोड़ो ऐसा छोड़ो, मैं छोड़
तू पकड़ यहाँ, तू छोड़ना छोड़ इधर छोड़,
ये पकड़ दादा तू ಗಾಡಿ ಮೇಲೆ ಕುತ್ಕೋಬಿಡಿ ಅಣ್ಣ ಫಸ್ಟು.
निकल पड़ा अंदर, पकड़ पकड़ रस्सी। हाँ हाँ, ऐसा ऐसा खड़ा कर,
ಇವರೇ ಜಾಕಿ ಇವತ್ತು. ಬ್ರೋ ನಮಸ್ಕಾರ
खड़ा कर, आ रहे आ रहे।
रस्सी से बाहर
ಅಣ್ಣ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಣ್ಣ. ನಿಮ್ಮ ಹೆಸರು ಅಣ್ಣ?
ಅಣ್ಣ, ನನ್ನ ಹೆಸರು ತಪ್ಪು ಅಂತ.
ಅಣ್ಣ ಎಷ್ಟು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಿದ್ದೀರಣ್ಣ ನೀವು?
ಅಣ್ಣ, ಒಂದ್ ವರ್ಷದಿಂದ
ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಣ್ಣ? ಯಾವ್ದೋ ರೇಸ್ಗೆ ಹೋಗಿದ್ದೀರಣ್ಣ?
ಹೋಗಿದ್ದೀನಿ, ಇನ್ನ ಗಂಟ ಪಿಕ್ಚರ್ ಕೂತಿಲ್ಲ, ಏನಿದ್ರು ಮನೆ ಟ್ರೈನಿಂಗು.
ಹಾಂ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಣ್ಣ. ಓಕೆ,
बोटा बोटा बोटा, हाँ बोटा अಲ್ಲ क्या तो लकड़ी पे
ಸ್ಲೋ ಸ್ಲೋ.
ತಪ್ಪಲ್ವಾ?
ಹಾಂ,
ಪಕಡ್ರೆ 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 ಪಕಡ್ರೆ.
ಬೇಜ್ ಜನ ಆಯ್ತು ಬ್ರೋ, ಸಾಕು, ಬೇಜ್ ಮಸ್ತ ಬಂತು.
ಹಾ ಪಕಡ್ರೆ ಗಾಡಿ ಖಡ.
छोड़ तू, दूर जा रे, दूर जा।
ಬ್ರೋ ಹೆಂಗಿತ್ತು ಬ್ರೋ ಎಕ್ಸ್ಪೀರಿಯನ್ಸು?
ಬ್ರೋ ಸಕ್ಕತ್ತಾಗಿತ್ತು ಬ್ರೋ.
ಮೊದಲು ಜೋಶಲ್ಲಿ ಓಡಿಸ್ಬೇಕಾ?
ಅಣ್ಣ ನಮ್ ಕೆಪಾಸಿಟಿ ಅದು, ಧೈರ್ಯ ಮಾರಿ ಓಡಿಸ್ಬೇಕು.
ಹಾ
ಗುಂಡ್ಗೆ ಮೇನು.
ಅಣ್ಣ, ಎಲ್ಲ ಜೀವ ಕೈಯಲ್ಲಿ ಇರ್ತೈತಾ ಅಣ್ಣ?
ನೀವೇ ನೋಡಿದ್ರಲ್ಲ ಈಗ.
ಮಸ್ತು ಜಾಕಿ ಅಣ್ಣ, ನಾವು ನೋಡ್ದಂಗೆ ಇವಾಗ ಖುಷಿ ಆಯ್ತಣ್ಣ. ಅಣ್ಣ, ನಮ್ಗೆ ಹಳ್ಳಿಕಾರ್ ಬಗ್ಗೆ, ರೇಸ್ ಬಗ್ಗೆ ಎಲ್ಲ ತಿಳ್ಸ್ಕೊಳ್ಳೋದಕ್ಕೆ ತುಂಬ ಖುಷಿ ಆಯ್ತು ಅಣ್ಣ. ಇದೇ ಥರ ಹಳ್ಳಿಕಾರ್ ಸೇವೆ ಮಾಡ್ತಾ ಇರಿ, ಒಳ್ಳೇದಾಗ್ಲಿ ಅಣ್ಣ ನಿಮಗೆ. ನಮ್ಮ ಚಾನಲ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಣ್ಣ ಕೊನೆಯದಾಗಿ?
ನಮ್ಮ ಉಸಿರೋ ಗಂಟ ನಾವು ಮಾಡೇ ಮಾಡ್ತೀವಿ.
ಓಕೆ ಅಣ್ಣ.
ಯಾವುದೇ ಚಾನಲ್ ಬರೀ ನನಗೆ ಪ್ರೀತಿ ಮಾಡೋರಿಗೆ ಕೆಲಸ ಕಾರ್ಯ ಬಿಟ್ಟು ನಾನು ಯಾವುದೇ ಚಾನಲ್ಗೆ ಮಾತಾಡೋಕ್ಕೆ ನಾನು ಮುಖ ಇದ್ದೀನಿ.
ಹಾಂ ಈಗ ಅಣ್ಣ, ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಅಣ್ಣ, ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದ್ಸತಿ ಹೇಳ್ಬಿಡಿ ಅಣ್ಣ.
ಹಾಂ, ಪ್ರತಿಯೊಂದು ನೋಡ್ತಾರೆ ಈ ಕಾಲದಲ್ಲಿ.
ಹೇಳ್ರಿ ಹೇಳ್ರಿ,
ಯಾವ್ದನ ಹಳ್ಳಿಕಾರಾಗಲಿ ರೈಸ್ ಆಗಲಿ, ಒಬ್ಬ ಆಡೋ ಹುಡುಗನ 10 ವರ್ಷ ಹುಡುಗ ಅದು ಫೋನ್ ನೋಡ್ಕೊಂಡು ದನ ಓಡ್ತಾ ಇದ್ರು ನೋಡ್ತಾ ಇರ್ತಾರೆ.
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ
ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ. ನಮ್ಮ ಪಕ್ಕದ ಹಳ್ಳಿಯವರು, ನಮ್ಮ ಬಿಡದಿ ಗ್ರಾಮದವರು, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಅಣ್ಣ, thank you ಅಣ್ಣ. ಇದೇ ಥರ Support ಮಾಡ್ತೀರಿ.
Thank you.
Thank you wise, thank you. ಇವ್ರು ಯಾವ್ದಾದ್ರು ಒಂದು ಫೋಟೋ ತಗೊಳ್ಳೋಣ ಬನ್ನಿ ಬ್ರೋ. ಅಣ್ಣ ಬಂದ್ರಿ ಅಣ್ಣ.